ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಆರಾಮದಿರಿ ಅನ್ಕೋತೀನಿ. ಬರ್ರಿ, ಇದು ಮಂಗಳವಾರದಿಂದ ವ್ಲಾಗ್ ಐತಿ, ಸ್ಟಾರ್ಟ್ ಮಾಡೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ಮಂಗಳವಾರ ನಮ್ಮ ಕಡೆ ವಾರ ಮಾಡ್ಯಾರ, ಹಾಗಾಗಿ ಎಲ್ಲ ಪರ್ಶಿ ಗಿರ್ಶಿ ಎಲ್ಲ ಒರ್ಸಿವಿ ಮನೆಯಂದು. ಈಗ ನೀರು ಬಂದಾವು, ನೀರಷ್ಟು ತುಂಬ್ಕೋಬೇಕು. ವಾರ ಯಾಕೆ ಮಾಡ್ತಾರತ್ತಂದ್ರೆ ಈಗ ಎಲ್ಲ ಹೊಲದಲ್ಲಿ ಬಿತ್ತಿರ್ತೀವಲ್ಲ, ಮಳೆದು ಬರಲಿ ಸರಿಯಾಗಿ ಅಂತೇಳಿ ವಾರ ಮಾಡ್ತಾರೆ. ಶುಕ್ರವಾರ ಮತ್ತು ಮಂಗಳವಾರ ವಾರ ಮಾಡೋದಿರ್ತದ. ಅಂದ್ರೆ ರೊಟ್ಟಿ ಅದೇನು ಮಾಡಂಗೆ ಮಾಡೋದಿರಲ್ಲ. ನಮ್ಮ ಕಡೆ ರೊಟ್ಟಿ ಅದು ಮಾಡಲ್ಲ, ವಾರ ಅದು ಮಾಡೋದಿತ್ತಂದ್ರೆ. ನಾವು ವಾರ ಮಾಡಾಕತ್ತು ಇದು ಮಂಗಳವಾರಕ್ಕೆ ಮೂರು ದಿನ ಆಯ್ತು ರೀ. ಮೂರು ವಾರ ಮಾಡೀವಿ. ಮಳೆ ಬರ್ತದಂತ ನಾವು ಭಾಳ ಕಾಯ್ಲಿಕತ್ತೀವಿ, ಆದ್ರೆ ಮಳೆನೇ ಬರವಲ್ತು. ಮಾಡರೆ ರಗಡ ಆಗ್ತೈತಿ, ಆದ್ರೆ ಜಿಟಿ ಜಿಟಿ ಬರ್ತದ, ಆಮೇಲೆ ಹೋಗ್ಬಿಡ್ತದ. ಮಳೆನೇ ಸರಿಯಾಗಿ ಆಗಲ್ಲಾಗೈತಿ. ಏನು ಮಾಡತ್ತಿ?
ತಡಿ ಅಮ್ಮ, ನಾ ಏನ ಕಾಸ್ಕೊಟ್ರು ಕಾಸ್ಕೊಟ್ಟೆ ಅಂತಿಲ್ಲಿ.
ತಲೆ ಇಲ್ಲಿ ಗ್ಯಾಸಿನ ಬಲ್ಲಿ ಬಂದು ಕಾಸ್ಕೊ.
ಏ ಹೋಗ್ ಬರತ್ತ ಹೋಗ್ ಬರತ್ತಿದು.
ಬಂದ್ ಮಾಡೀನಿ ಹೇಳು.
ಇದು
ಸೋಸ್ತೀನಿ ಸರಿ ಚಾನ.
ತೋಸ್ತಿ ತೋಸ್.
ಬಿಡಿ ಈ ಕಡೆ ಹಾಕಿ. ಏ ಚಾ ತಗೋ ನೀನು. ಕೆನಿ ಇದು ಆಗೈತೆ, ಅದು ಕೆನಿ ಅದಲ್ಲ ಒಡ್ಕೊಡ್ಕಾಗೆ ನಾವು ಕೆನಿ ತೆಗೆದಿತ್ತು. ಬಿಡು ಬಿಡು, ಇದು ಮುರ್ದ ಚಾಣಿ ಅದ, ಅದು ಹೊಸದೆಲ್ಲಿ ಹೋಯ್ತಾನ.
ಹೊಸದು ಬೇಕಲ್ಲ ನಿನಗ? ಅಲ್ಲಿ ಒಳಗಿತ್ತಲ್ಲ.
ಆಯಿ ಕರಿ, ಆಯಿಗೆ ಚಾ ತಗೋ ಬಾ ಅಂತೇಳು.
ಹೊಸ ಚಾಣಿ ತೋ, ಹೊಸ ಚಾಣಿ ಅದಕ್ಕೆ ಹಾಕ್ಲಿ.
ನಾ ಸಂಕು ಕೊಡು ಮೊದಲು ನೀ ಅಲ್ಲಿ, ಆಕೆ ಅಳ್ಳಾತಳ.
ಅಯ್ಯ, ಹೊಸ ಚಾಣಿ ಹಾಕ್ತೀನಿ. ಹ್ಮ್
ಅದು ದಿನ ಅಕ್ಕಿ ಕೆರಗೆ ಬರ್ತಾವ, ಇಲ್ಲಿ ಅಕ್ಕಿ ಚೆಲ್ತಾವಲ್ಲ, ಗೊತ್ತೈ ಹಾಕ್ತೀವತ್ತ ಗೊತ್ತದ ಅದಕ್ಕೆ.
ನಾನು ಹಾಕಲಿ.
ನಿಂದ್ರಿ ಇಲ್ಲಿ ಅದ, ಅಲ್ಲಿ ಹಾಕ್ತೀವಿ.
ಅಯ್ಯ, ಹಾಲ್ದು.
ತಿನ್ನತ್ತ.
ತಿಲ್ಲಕತ್ತ ಬಿಡೋಬೆ, ಹೋಗ್ಬೇಡ. ಇವ ಬೆನ್ ಹತ್ತಿ ಹೋತ ನೋಡಿ ಇನ್ನು ಮತ್ತ. ಅಲ್ಲ ಮಂಗ್ಯ ಹಂಗೆ ಚಲ್ತಾರ ತಿಲ್ಲತ್ತಾವ. ಸುಮ್ಮನೆ ಕುಂದ್ರು ಸಾಕು, ಅನ್ನ ಮಾಡಮ್ಮ ಸಾಕು, ಒಟ್ಟು ಉಳಿತಾವು ಸಾಕು. ಬರ್ರಿ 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 ಅಮ್ಮ, ಬಡ ಬಡ ಬರ್ರಿ.
ಇದು ಆಯ್ತಾ?
ಮಂಗಳವಾರ ಐತಿ ಮನೆ ದೇವ್ರದ್ದು ಅಂತೇಳಿ ನಾನು ಇವತ್ತು ತಲೆ ಸ್ನಾನ ಮಾಡೀನಿ. ಮತ್ತು ಮೂರು ಮಕ್ಕಳಿಗೆ ಅವ್ರಿಗೂ ತಲೆ ಸ್ನಾನ ಮಾಡಿಸ್ತೀರಿ. ತಲೆ ಭಾಳ ಹೊಲಸಾಗ್ಬಿಟ್ಟೈತಿ. ಆಮೇಲೆ ಮತ್ತು ಊರ್ದು ಹೊಲಸೈತಂದ್ರೆ ಹೇನ್ ಗಿನ್ ಅದು ಅಂದ್ರೆ ಏನು ಮಾಡೋದು? ಈಗಾಗಲೇ ಎರಡು ಸಾರಿ ಹೇನಾಗಿ ಅದನ್ನೆಲ್ಲ ಕಡಿಗಾಗತನ ರಗಡ್ ರಗಡ್ ರಾಮಾಯಣ ಆಯಿತು. ಊರ ಔಷಧೆಲ್ಲ ತೊಗೊಂಡು ಬಂದು ಹಚ್ಚಿದೆವು. ಈಗಂತೂ ಹೋಗ್ಯಾವು, ಸದ್ಯಕ್ಕಂತೂ ಇಲ್ಲ. ಅದಕ್ಕೆ ಒಂದು ಸ್ವಲ್ಪ ಬಿಸಿಲು ಬಿದ್ದೈತಿ. ಮತ್ತು ಭಾಳ ಜಿಟಿ ಜಿಟಿ ಮಳೆ ಬರೋತ್ನಾಗ ಅದೆಲ್ಲ ತೊಳೆಯೋದಾಗಂಗಿಲ್ಲ. ನೆಗಡಿ ಕೆಮ್ಮ ಆಮೇಲೆ ಉರಿ ಅದು ಇದು ಬರ್ತಾವಂತ ಹೇಳಿ. ಹೀರೆಕಾಯಿ ಚಟ್ನಿ, ಹೀರೆಕಾಯಿ ಚಟ್ನಿ
ಹಾ, ಹಿಡಿಕತ್ತೀನಿ ತಲೆ ಕಟ್ಟಿ.
ಚಟ್ನಿ ಕಟ್ಟಬೇಕು.
ಹ್ಮ್ ಹ್ಮ್ ಏ
ಚಪಾತಿ ಚಟ್ನಿ ಐತಿ. ಈಗ ಕಟ್ ಮಾಡಬೇಕು. ನೀ ತಿನ್ಬೇಡ ಹೇಳು, ನೀ ಬರೇ ಅವಲ ಆಕೆ ಅವಲಕ್ಕಿ ಬಿಡತ್ತ, ಆಕಿ ಅವಲಕ್ಕಿ ಬಿಡತ್ತ.
ಮತ್ತೆ ಮತ್ತೆ ನೀ ಏನ್ ತಿಂತಿ? ಅವಲಕ್ಕಿ.
ಅವಲಕ್ಕಿ ನಾಳೆ ಮಾಡ್ತೀನಿ.
ಮಮ್ಮಿ ಹಂಗದ್ರಿ ಮಮ್ಮಿ.
ಅವಲಕ್ಕಿ ಏನು ಹೊಟ್ಟೆ ತುಂಬ್ತದ ಸಾಕು, ಆರ್ದ ಮೇಲೆ ಹೋಗಂಗಿಲ್ಲ ಅದು ಅವಲಕ್ಕಿ. ಆ ಬಿಸಿ ಇದ್ದಾಗ ಚಲೋ ಆಗ್ತದ. ಕಾಯಿ ಬಲ್ಲಿ ಒಯ್ದು ಕೊಡು, ಒಯ್ದು ಕೊಟ್ಟು ಇದು ಮೆಣಸಿನ್ಕಾಯಿ ಹುರಿದು ಕೊಡ್ತಾಳ, ಇದು ಹೀರೆಕಾಯಿ ಹುರಿದು ಕೊಡ್ತಾಳ. ಚಟ್ನಿ ಕೊಡ್ತೀನಿ ಬೆಳ್ಳುಳ್ಳಿ ಹಾಕಿ ಚಪಾತಿ ಜೊತೆ ತಿನ್ನಕತ್ತಿ.
ಮತ್ತೆ ಬೆಳ್ಳುಳ್ಳಿ ಹುರಿಬಾರ್ದು.
ಬೆಳ್ಳುಳ್ಳಿ ಹುರಿಯೋದಿಲ್ಲ, ಆಯಿ ಹುರಿತಾಳ, ಒಯ್ದು ಕೊಡು. ತಲೆ ಚಪಾತಿ ಮಾಡತ್ತಾಳಲ್ಲ. ಓಪ
ಟಮಾಟಿ ಚಟ್ನಿ.
ಹೀರೆಕಾಯಿ ಚಟ್ನಿನೇ ಐತೆ. ಹ್ಞೂ, ಟಮಾಟಿನೇ ಅದು ಹೇಳು, ಟಮಾಟಿ ಚಟ್ನಿನೇ ಅದು.
ಸುಮ್ಮನೆ ಟಮಾಟಿ ಚಟ್ನಿ ಅದ. ಮಮ್ಮಿ ನಿನ್ನ ಸೂಟ್ ಏನಂತ ಇದಕ್ಕ
ಹ್ಞೂ, ಟಿಫಿನ್ ತು ಇದು ಟಿಫಿನ್ ರೆಡಿ ಆಗೈತಿ. ನೀರು ತುಂಬ್ಕೊಂಡ್ರಿ ನೀವು, ನೀರು ತುಂಬ್ಕೊಂಡು ನೀರು ಅಂತ ತರ್ಲಕತ್ತ ನೋಡವ. ಅಬೇ ಇಸ್ಕೋ ಅವನ ಕೈಲಿ ತಗೋ. ನಿನ್ನ ಬ್ಯಾಗ್ ಇದೆ ನೋಡ್ಗ, ನೀರಿನ ಬಾಟ್ಲಿ ಇದ್ರ ಬ್ಯಾಗ್ನಾಗ ಹಾಕೋ. ಅಪ್ಪಿ ಅಲ್ಲೇ ಕೊಡಕತ್ತಿ, ಅಕ್ಕ ಇಲ್ಲೇ ಅದಾಳ, ಇಲ್ಲೇ ಅದಾರ. ತಗೋರಿ ತಗೋರಿ, ಬಡ ಬಡ. ನಾನು ಭಾಂಡೆ ತಿಕ್ಕಿ ಊಟ ಮಾಡ್ತೀನಿ, ಇಲ್ಲ ಊಟ ಮಾಡ್ರೆ ಭಾಂಡೆ ತಿಕ್ತೀನಿ.
ಹಾಕೋದ್ರ ಸಾಲಿಗೆ ಸಾಲಿಗೆ ಹೋಗತಿ ಬಾ ನೀ, ಅವ್ರದ್ದು ಕಸ್ಕೋಬಾರ್ದು. ಇದು ನಿನಗ ಅಂಗನವಾಡಿ ಹೋಗತಿ ಬಾ ನೀನು. ಹ್ಞೂ ಹಾಕ್ತೀನಿ ಬಾ, ಆಚೆ ಕಡೆ ಅದ ಅಲ್ಲಿ ಡಬ್ಬಿ ಹಾಕ್ತೀನಿ ಬಾ, ಹಾಕ್ತೀನಿ ಬಾರು. ಅಭಿ ಅವ್ರ ಅಕ್ಕ ಒಯ್ಯಕತ್ತಿದ್ರಲ್ರಿ ಟಿಫಿನ ಬುತ್ತಿ ಕಟ್ಟಿದ್ದು, ಅದೇ ಬೇಕಂತ ಬ್ಯಾರದು ಕೊಟ್ರೆ ಎಲ್ಲಿ ತೊಗೊಳಲಾಗ್ಯಾನ. ಎಷ್ಟು ಸಿಟ್ಟು ಅಂದ್ರೆ ನಾವು ಕೊಟ್ಟಿದ್ದೆಲ್ಲ ಬೀಶ್ ಬೀಶ್ ಒಗಿಲಿಕತ್ತ ನೋಡ್ರಿ. ಬಾಟ್ಲಿ ಮತ್ತು ಡಬ್ಬಿ ಬೇರೆ ಕೊಟ್ಟೆ ನಾನು, ಅಂಗನವಾಡಿಗೆ ತೊಗೊಂಡು ಹೋಗಪ್ಪ ನೀನು, ಬೇರೆ ಬ್ಯಾಗ ಮತ್ತು ಡಬ್ಬಿ ಬಾಟ್ಲಿ ಅದೆಲ್ಲ ಐತೆ ಅಂತೇಳಂದ್ರೆ ಎಲ್ಲಿ ತಗೊಳಕ್ ತಯಾರಿಲ್ಲ, ಎಲ್ಲ ಬೀಶ್ ಬೀಶ್ ಒಗಿಲಿಕತ್ತಾನ, ಅಷ್ಟು ಸಿಟ್ಟು ಮಾಡ್ಕೊಳಕತ್ತಾನ. ಬರಗಾಲ ಯಾಕೆ ಹೋತಿ, ಹೊಲ್ಸಿರ್ತದ. ನೀ ನೀರು ಹಾಕದ್ರ ಮ್ಯಾಗ ಎರಡು ಚಪ್ಪಲ್ ಮೇಲೆ ನೀರು ಹಾಕೊಂಡು ಹೋಗು. ಕಾಲು ನೀನು ತೊಳ್ಕೊಂಡಿರ್ತಿಲ್ಲ, ನಿನ್ನ ಕಾಲು ಸ್ವಚ್ಛ ಇರ್ತಾವ, ಚಪ್ಪಲ್ ಸ್ವಚ್ಛ ಇರ್ತಾವು. ಹೋಗು, ಬಾಯ್ ಮಾಡ ಅಕ್ಕಾಗ. ಬಾಯ್, ಟಾಟಾ. ಶಂಕು ಅಕ್ಕ ಟಾಟಾ, ಜಾನು ಅಕ್ಕ ಟಾಟಾ. ಈಗ ಒಂದು ಸ್ವಲ್ಪ ಹೊರಗೆ ತೊಗೊಂಡು ಹೋಗ್ಯಾರಿ. ನಾನು ಆಚೆ ಕಡೆ ಮೀಟಿಂಗ್ ಹೋಗ್ತೀನಿ. ನನ್ನ ಇದಿಷ್ಟು ಹಾಲು ಕಾಸಿ ಇಡ್ಬೇಕಂತ ಮಾಡಿದ್ದೆ, ಗ್ಯಾಸಿನ ಮ್ಯಾಗ ಇಟ್ಟಿದ್ದೆ, ಲೇಟ್ ಆಗ್ತೈತಿ ಮತ್ತು ಹತ್ತು ಗಂಟೆ ಅಷ್ಟೇ ಹೊತ್ತಿಗೆ ಬರ್ರಿ ಅಂತ ಹೇಳ್ಯಾರ. ಮತ್ತು ನಡ್ಕೋತ ಹೋಗ್ಬೇಕಲ್ಲ ನಮ್ಮ ಊರದಿಂದ ಆಚೆ ಕಡೆ, ಅದಕ್ಕೆ ಅದರ ಸಲಿಂದ ಒಲ್ಯಾಗ ಒಂದು ಸ್ವಲ್ಪ ರೊಟ್ಟಿ ಇದು ಚಪಾತಿ ಮಾಡಿದ್ಲಲ್ಲ ಆಯಿ, ಬೆಂಕಿ ಐತಿ, ಹಾಗಾಗಿ ಒಲ್ಯಾಗ ಇಟ್ಟಿನಿ. ಇಲ್ಲಿ ತಾನೇ ಕೈತದ, ತಾ ಬರೋದ್ರಾಗೆ ಕೈದಿತ್ತಂದ್ರೆ ಎತ್ತಿಡ್ತಾರೆ. ನಾನು ನನ್ನ ಬುಕ್ಕಗಳೆಲ್ಲ ಹಾಕೊಂಡು ಇಟ್ಕೋಬೇಕ್ರಿ ಎಲ್ಲ, ಬ್ಲ್ಯಾಕ್ ಪೆನ್ನ, ಬ್ಲೂ ಪೆನ್ನ ಮತ್ತು ರೆಡ್ ಪೆನ್ನ, ಸೀಸ್ ಏನೇನು ಹತ್ತವೆಲ್ಲ ಕಡ್ಯಾಕೆ ಇಟ್ಟೀನಿ, ಹಾಕಿ ಬ್ಯಾಗ್ನಾಗ ಇಟ್ಟಿಲ್ಲ ಇನ್ನು. ಎಲ್ಲ ಬ್ಯಾಗ್ನಾಗ ಹಾಕಬೇಕು. ಬುಕ್ಕುಗಳಂತೂ ತುಂಬ್ಯಾವು, ವಜ್ಜ ವಜ್ಜ ಆಗಿಬಿಟ್ಟಾವು. ಇವು ಒಯ್ಯತನ ರಗಡಾಗಿ ಹೋತೈತಿ ನಮ್ಗೆ. ಎಲ್ಲ ಬುಕ್ಗಳು ತೊಗೊಂಡು ಬಂದಾರ. ಈ ಸದ್ಯಕ್ಕೆ ಅಲ್ಲಿ ಎಷ್ಟು ಚೆಕ್ ಮಾಡ್ತಾರ, ಎಷ್ಟು ಹತ್ತಾವ ಅಷ್ಟು ಮಾತ್ರ ತೊಗೊಂಡು ಹೋಗ್ತೀನಿ. ನಮ್ದು ಸರ್ವೇದು ಎಲ್ಲ ಬುಕ್ಗಳಂತೂ ಬೇಕೇ ಬೇಕು, ಅವಿಷ್ಟು ಹಾಕೋತೀನಿ ಬ್ಯಾಗ್ನಾಗ. ಏನೇನು ಕೆಲಸ ಮಾಡಿದೆವು ಬುಕ್ಗಳು. ವಿ ಎಚ್ ಎನ್ ಸಿದಿಂದ ಇದೊಂದು ಚಲೋದೊಂದು ಬ್ಯಾಗ್ ಕೊಡ್ಸ್ಯಾರ ಅಂತೇಳಿ ಚಲೋ ಆಗ್ಯದ್ರಿ. ಇಲ್ಲಾಂದ್ರೆ ಕ್ಯಾರಿ ಬ್ಯಾಗ್ಗಳಾದ್ರೆ ತಾಳಂಗಿಲ್ಲ, ಹರಿದೇ ಹೋಗ್ತಿದ್ದು. ದಿನ ಒಂದೊಂದು ಕ್ಯಾರಿ ಬ್ಯಾಗ್ ಒಯ್ದ್ರ ಅದ್ರಾಗೇನು ಹಿಡಿಸ್ತಿದ್ದಿಲ್ಲ ಬುಕ್ಕ. ವಜ್ಜಿನೂ ಅದಾವು ಮತ್ತು ಬಕ್ಕುಣು ಅದಾವು, ತಾಳಂಗಿಲ್ಲ. ಎಂಥ ಚೀಲ ಇದ್ರೂ ತಾಳಂಗಿಲ್ಲ, ಎಂಥ ಕ್ಯಾರಿ ಬ್ಯಾಗ್ ಇದ್ರೂ ತಾಳಂಗಿಲ್ಲ. ದೊಡ್ಡದಿದೊಂದು ಬ್ಯಾಗ್ ಕೊಡ್ಸ್ಯಾರಲ್ಲ, ಆ ಬ್ಯಾಗ್ ಇರೋದ್ರಿಂದ ಚಲೋ ಆಗೈತಿ. ಬ್ಯಾಗ್ನ ಹಾಕೊಂಡು ಹೋಗ್ಲಿಕ್ಕೆ ವಜ್ಜಿ ತಾಳತದ, ಭಾರ, ಮತ್ತು ಕೈಯಾಗ ಹಿಡ್ಕೊಂಡು ಹೋಗ್ಲಿಕ್ಕೂ ಗಾವ್ ಐತಿ, ಬೇಕಾದ್ರೆ ಹೆಗ್ಲಿಗೆ ಹಾಕೊಂಡು ಹೋಗ್ಲಿಕ್ಕೂ ನಡೀತದ. ನೋಡ್ರಿ, ಇಷ್ಟು ಬ್ಯಾಗ್ಗಳು ತೊಗೊಂಡು ಹೊಂಟೀನಿ. ಮೀಟಿಂಗ್ ಐತಿ ಇವತ್ತು, ಎಲ್ಲ ಚೆಕ್ ಮಾಡ್ತಾರಂತ ರಿಜಿಸ್ಟ್ರುಗಳು, ಎ ಎನ್ ಸಿದು, ಪಿ ಎನ್ ಸಿದು ಎಲ್ಲ. ಆಮೇಲೆ ಇ ಸಿ ಕಪಾಲ, ತಾತ್ಕಾಲಿಕ ವಿಧಾನ, ಶಾಶ್ವತ ವಿಧಾನ ಎಲ್ಲ ಅಷ್ಟು ಬುಕ್ಕಗಳಂತೂ ತೊಗೊಂಡಿನಿ. ವಜ್ಜಿ ಬಕ್ಕುಳಾಗ್ಯಾವು. ಈಗ ರೆಡಿ ಆಗೀನಿ, ಹೋಗ್ತೀನಿ. ಅವನು ಅಬಿಗ್ನು ಹೊರಗೆ ಕಳಿಸ್ಬಿಟ್ಟಿನಿ. ಅವ ಇದ್ನಂದ್ರೆ ನನ್ಗೆ ಬೆನ್ನು ಹತ್ತಾನ, ನಾ ಎಲ್ಲಿ ಹೋದ್ರೂ ಬಿಡಾಗಿಲ್ಲ ಅವ. ಎಲ್ಲೋ ಹೋಗ್ತಾಳೆ ಮಮ್ಮಿ ಅಂತೇಳಿ ಅದ್ರಾಗ ಯೂನಿಫಾರ್ಮ್ ಹಾಕೊಂಡಂದ್ರೆ ಅವ್ನಿಗೆ ಗೊತ್ತಾಗ್ಬಿಡ್ತೈತಿ, ಎಲ್ಲೋ ಹೋಗ್ತಾಳೆ ಮಮ್ಮಿ ನನಗೆ ಬಿಟ್ಟು ಅಂತೇಳಿ ಶುರು ಮಾಡಿಬಿಡ್ತಾರ. ನನಗಿಂತ ಮೊದಲೇ ಅವನೇ ರೆಡಿ ಆಗ್ತಾನೆ, ಅದಕ್ಕೆ ಅವನಿಗೆ ಹೊರಗೆ ಕಳ್ಸೀನಿ ರೀ.
ಇನ್ನೂ ಒಂದು ಹೋಗೋದ್ರೊಳಗೆ ಒಂದು ಸ್ವಲ್ಪ ಏನ್ಸಿದು ಮನೆ ಭೇಟಿ ಕೊಡ್ಬೇಕಂತೇಳಿ, ಯಾಕಂದ್ರೆ ಹೆರಿಗೆ ಟೈಮ್ ಐತಿ, ಬೇರೆ ಊರಿಗೆ ಹೋಗ್ಯಾರ ಡೆಲಿವರಿಗೆ ಅವ್ರ ತವ್ರ ಮನೆಗೆ. ಆದ್ರೆ ಡೆಲಿವರಿ ಆಗೋದು ಇಲ್ಲ ಹೇಳಿಲ್ಲ, ಎರಡು ಮೂರು ದಿನ ಆಯಿತು. ನಾನು ಫೋನ್ ಹಚ್ಚಿ ಹೇಳಿದೆ, ಡೆಲಿವರಿ ಆದ ತಕ್ಷಣ ಹೇಳ್ರಿ, ಅದು ಆನ್ಲೈನ್ ಎಂಟ್ರಿ ಮಾಡೋದಿರ್ತೈತಿ ಜನನ ಆದ ನಂತರ, ಹಾಗಾಗಿ ಹೇಳ್ರಿ ಅಂತ ಹೇಳೀನಿ. ಹೊಳ್ಳಿ ಹೇಳೇ ಇಲ್ಲ. ನೋಡೋಣ, ನಾನೇ ಅವ್ರ ಮನೆಗೆ ಹೋಗಿ ಕೇಳ್ಕೊಂಡು ಹೋದ್ರಾಯ್ತು. ಹೆಂಗೂ ಇನ್ನೊಬ್ರು ಆಶಾ ಬರೋರು ಲೇಟ್ ಮಾಡಕತ್ತಿದ್ರು, ಅಲ್ಲಿ ತನಕ ಹೋಗಿ ಕೇಳ್ಕೊಂಡು ಹೋದ್ರಾಯ್ತು ಅಂತೇಳಿ ಅವ್ರ ಮನೆ ಕಡೆ ಹೊಂಟೀನಿ ರೀ. ಹೇ ಜಲ್ದಿ ಎಂಟ್ರಿ ಮಾಡೋದಿರ್ತಾರಲ್ಲ ಆನ್ಲೈನ್, ಹಾಗಾಗಿ ಹಂಗೆ ಹಾಕೋತೀನಿ ಒಳಗೊಮ್ಮೆ ಡ್ರೆಸ್ನು ಎಲ್ಲ ಹಾಕೊಳ್ಳೋದು, ಡ್ರೆಸ್ನು ಹಾಕೊಳ್ಳೋದು, ನೈಟಿ ಹಾಕೊಳ್ಳೋದು, ಮತ್ತು ಸೀರೆನೂ ಉಟ್ಕೊಳ್ಳೋದು, ಎಲ್ಲ ಥರ ಮಾಡೋದು ಹಾಗೆ ಧಿಮಾಕ. ಅದೆಲ್ಲ ನಾನು ಹೋಗೋದ್ರೊಳಗೆ ಇಲ್ಲಿ ಮನೆ ತನಕ ಬಂದು ಕೇಳಿದೆ, ಚಲೋ ಆಯಿತು. ಡೆಲಿವರಿ ಆಗ್ಯದಂತ ಧಾರವಾಡದಾಗ ಆನ್ಲೈನ್ ಎಂಟ್ರಿ ಮಾಡಿಸ್ಬೇಕು. ಎರಡು ಮೂರು ದಿನ ಆಯಿತು ಹೆರಿಗೆ ಆಗಿ, ನನಗೆ ಹೇಳೇ ಇಲ್ಲ. ನಾನು ನಾಲ್ಕೈದು ದಿನ ಆಯಿತು ಬರೀ ಇಂಡಿಗೆ ಹೋಗೋದು ಮನೆಗೆ ಬರೋದು, ಇದೇ ಕೆಲಸ ನಡೆದೈತಿ. ಹಾಗಾಗಿ ನಾನು ಈ ಕಡೆ ಬಂದಿರಲಿಲ್ಲ. ಈಗ ಮತ್ತೆ ಹೋಗಿ ನಾನು ಎಂಟ್ರಿ ಮಾಡಿಸ್ಬೇಕು. ಎಲ್ಲ ಡೆಲಿವರಿ ಆಗಿದ್ದು ಟ ಏನಂತಾರೆ ತಾರೀಕು, ತಿಂಗಳ, ಯಾವ ಮಗು ಆಗೈತಿ, ಸಿಸರಿನ್ ಆಗ್ಯದೋ ನಾರ್ಮಲ್ ಆಗ್ಯದೋ, ಮಗುವಿನ ತೂಕ ಎಷ್ಟೈತಿ, ಯಾವ ಆಸ್ಪತ್ರೆ ಒಳಗಾಗೈತಿ, ಸರ್ಕಾರಿನೋ ಖಾಸಗಿನೋ, ಮಗುವಿನ ಇದು ಹೆಂಗದ, ಆರೋಗ್ಯ ಹೆಂಗದ, ತಾಯಿ ಮಗು ಆರೋಗ್ಯ ಅದಾರೋ ಇಲ್ಲ, ಇವೆಲ್ಲ ಎಂಟ್ರಿ ಮಾಡಿಸ್ಬೇಕು. ಇವತ್ತು ಹೋಗಿ ಇದಿಷ್ಟು ಬರ್ಸಿದ್ದು ಒಯ್ದು ಅಲ್ಲಿ ಎಂಟ್ರಿ ಮಾಡಿಸ್ತೀನಿ ಇವತ್ತು ನಾನು ಬರ್ಕೊಂಡು. ಕೇಳಿ ಕೇಳಿ ಹೋದ್ರಾಯ್ತು, ಆಗಿತ್ತಂದ್ರೆ ಹೇಳ್ತಾರಂತ. ಬರಂಗೆ ಬಂದೇನ, ಬಂದಿದ್ಕೆ ಚಲೋ ಆಯಿತು. ನಮ್ಮ ಹಣೆ ಬರ್ದಾಗ ಗೌರ್ಮೆಂಟ್ ಅನ್ನ ಉಣೋದಿತ್ತಂದ್ರೆ ಉಳಿತೀವಿ, ಹೋಗೋದಿತ್ತಂದ್ರೆ ಹೋಗಿರ್ತೀವಿ ಅಷ್ಟೇ. ಏನು ಹೊಲ ಇಲ್ಲ ಮನೆ ಇಲ್ಲ ಅನ್ನೋದದ.
ಏ ನಡಿ, ನಾನು ಹೊಲ್ದಾಗ ಒಂದು ಬೋರ್ ಹಾಕ್ಬೇಕಲ್ಲಕತ್ತೀನಿ, ಹರಿಸಿ ಅದನ್ನು ಕಾಡ್ಲಕತ್ತದಲ್ಲ.
ಆತದ, ಅದ್ರದ್ದು ಟೈಮ್ ಬರಲಿ.
ಸುಮ್ಮ ಹಾಕಿ ನಿಮ್ಮ ಮಾಮನ ಮ್ಯಾಗ್ರೆ ಅದು ಹರಿಸ್ಬಿಟ್ಟು.
ನೀರು ಬಕ್ಕಳು ಬಂದ ನೋಡೀಗ
ಕ್ಯಾನಲ್.
ಅಲ್ಲಿ ಇದ್ರಾಗ ಬಾಂದ್ರಾದಾಗೆಲ್ಲ ಬೀಳಾತ ನೋಡು. ಅವಾಗ ಇದ ಇದಕ್ಕಿಂತ ಬಕ್ಕಳು ಬರ್ತಿದ್ವು, ಇಲ್ಲಿ ತನ ಎಲ್ಲ ಇರ್ತಿದ್ವು ನೀರು ಅವಾಗ. ಈಗ ಬರೇ ಒಂದು ಕ್ಯಾನಲ್ ಅದಟ್ ಆಗ್ಯದ, ಹತ್ತಿ ಆಗ್ಯದ. ನಾದಿಂದ ಈ ಕಡೆ ನಾದಕ್ಕ ನಾವು ನಡ್ಕೊಂತ ಬಂದೇವು ನೋಡ್ರಿ ಸಣ್ಣಗೆ. ಹತ್ತು ಗಂಟೆಗೆ ಅದು ಬಾ ಅಂತ ಹೇಳಿದ್ರು. ಎಲ್ರಿಗೂ ಬಂದೀವಿ.
ಚಲೋ ಬಂದೆವು, ನಾವೇ ಫಸ್ಟ್ ಬಂದೇವೇನು?
ಮೀಟಿಂಗ ತಗೋತಾರ, ಈಗಾಗಲೇ ಸರ್ ಬಂದಾರ. ಇಲ್ಲೆಲ್ಲ ಕ್ಲೀನ್ ಮಾಡ್ಲಿಕತ್ತಾರ. ಇನ್ನು ಬೇರೆ ಊರ್ದವರೆಲ್ಲ ಬರಬೇಕು, ನಮ್ಮ ಸುತ್ತಮುತ್ತ ಹಳ್ಳಿಯವ್ರು ನಮ್ಮ ಸಮೀಪ ಯಾರು ಆಗ್ತಾರೆ ನಮ್ಮ ಪಿ ಎಚ್ ಸಿ ಒಳಗೆ, ನಮ್ಮ ನಮ್ಮ ಊರಿಗೆ ಯಾರು ಸಮೀಪ ಆಗ್ತಾರೆ ಸುತ್ತಮುತ್ತದವ್ರಿಗೆಲ್ಲ ಇಲ್ಲೇ ಹೇಳ್ಯಾರ.
ಯಪ್ಪ, ಕೈ ಸೋತ್ ಹೋಗ್ಲಿಕತ್ತಾವ, ಕೈ ಬ್ಯಾನ್ ಅಲ್ಲತ್ತ, ಇದು ವಜ್ಜಿ ಹೊತ್ಕೊಂಡ್ ಬರೋದು. ಒಲೆವಾ ಎಲೆ ಹಚ್ಕೊಳ ನಡಿ ಆ ಕಡೆ. ಎಲ್ಲ ದಿನ ಮನ್ಯಾಗ ನೆಲದ ಮ್ಯಾಗ ಕುಂದ್ರಲ್ಲ ಏನು ಕುಂದಿರ್ತೀವಿ.
ಇವತ್ತು ಎಲ್ಲ ಅಪ್ಡೇಟ್ ಆಗಿರ್ಬೇಕು ಬುಕ್ ಅಂತ ಹೇಳ್ಯಾರ. ಎಲ್ಲಿ ಆದಷ್ಟು ಎಷ್ಟು ಆಗ್ತದೆ ಅಷ್ಟು ಮಾಡ್ಕೊಂಡು ಬಂದೀವಿ.
ಅವ್ರು ಏನು ತಗೋಬೇಕು
ಇನ್ನು ಉಳ್ದಿದ್ದು ಏನು ಉಳ್ದೈತಿ ಅದು ಬೈಸ್ಕೊಳ್ಳೋದಾದ್ರೆ ಬೈಸ್ಕೊಳ್ಳೋದು, ಹಾಗೆ ಇನ್ನು ಮುಂದೆ ಏನು ಬರೆಯೋದೈತಿ ಬರೆಯೋದು. ನಾವು ಬರೋಕ್ಕಿಂತ ಮೊದಲೇ ಸರ್ ಅಂತೂ ಬಂದೇ ಕೂತ್ಬಿಟ್ಟಿದ್ರು. ಅದು ಕರ್ಸಿ ಒಬ್ಬೊಬ್ಬೊಬ್ರದ್ದು ಎಲ್ರದ್ದು ರಿಜಿಸ್ಟರ್ ನೋಡಕತ್ತಾರ, ಅಪ್ಡೇಟ್ ಅದಾವೆ ಇಲ್ಲ ಅಂತೇಳಿ. ಎಲ್ಲ ಮೀಟಿಂಗ ಮುಗ್ಲಿಕ್ಕೆ ಬಂತು ಆಲ್ಮೋಸ್ಟ್, ಅಷ್ಟು ಮಂದಿದು ಆಗೈತಿ ತೋರ್ಸೋದು.
ಹತ್ತನೇ ತಾರೀಕು ಒಳಗೆ ಸ್ಪೂಟಮ್ ಕೊಡು ಅಂತ ಹೇಳ್ಯಾರ. ನಮ್ಮ ಪಿ ಎಸ್ ಸಿದಿಂದ ಹತ್ತನೇ ತಾರೀಕು ಒಳಗೆ ಅಷ್ಟೇ ಕೊಡಲೇಬೇಕು, ಇಲ್ಲದ್ರೆ ಆಮೇಲೆ ತೊಗೊಳಲ್ಲ ಅಂತ ಹೇಳಿದ್ರು. ಹಾಗಾಗಿ ಸರ್ಕಾರದ ದವಾಖಾನೆಗೆ ಒಯ್ದು ಸ್ಪೂಟಮ್ ಕೊಡ್ಬೇಕಂತ ನಾನು ಅಂದ್ಕೊಂಡಿದ್ದೆ, ಇವತ್ತೂ ಆಗಲಿಲ್ಲ. ನಾಲ್ಕೈದು ದಿನ ಆಯಿತು ಬರೀ ಇದೇ ಆಗ್ಲಿಕತ್ತೈತಿ. ನೋಡೋಣ ನಾಳೆಗಾರ ಹೋದ್ರೆ ಐತೆ ಅಂತೇಳಿ ಮತ್ತೆ ಬಿಟ್ಟೆ, ಕ್ಯಾನ್ಸಲ್ ಆಯಿತು. ಲೇಟ್ ಆಗಿತ್ತು ಈಗಾಗಲೇ, ಈಗೇನು ಹೋಗೋದಾಗಂಗಿಲ್ಲ ಅಂತೇಳಿ ನಮ್ಮ ಊರಿಗೆ ಬಂದೆ ನೋಡಿರಿ. ಸಣ್ಣಗೆ ಜಿಟಿ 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 ಮಳೆ ಬರಾಕತ್ತೈತಿ, ಹಾಗೆ ಬಂದೆವು. ಅಭಿ ನನ್ನ ಸಲಂದ ಕಾಯ್ಕೋತ್ ಕೂತಾನ ಮಮ್ಮಿ ಬರೋದು. ಹಾಂ, ಈಗ ಎದ್ದಿದಿ ಮಲ್ಕೊಂಡು? ನಾಲ್ಕೂವರೆಗೆ ಬಿಡ್ತದವ್ರಿ. ಬಂದಮೇಲೆ ನಾಲ್ಕು ಗಂಟೆ ಆಗಿತ್ತು ರೀ, ಅವಾಗ ಊಟ ಮಾಡಿದೆ ನಾನು. ಅಭಿಗೆ ಅದೆಲ್ಲ ರಂಬಿಸಿ ಮಾಡಿಸಿ. ಮಧ್ಯಾಹ್ನ ಊಟ ಬರೋಬ್ಬರಿ ಆಗಲಾಗೈತಿ, ಹಾಗಾಗಿ ತಲೆ ನೋಸ್ಲಿಕತ್ತದ. ಯಾವಾಗ ಹಸಿವಾಗಿರ್ತದೆ, ಯಾವ ಹೊತ್ತಿಗೆ ಉಣ್ಬೇಕು ಆ ಹೊತ್ತಿಗೆ ಉಣ್ಲಿಲ್ಲ ಅಂದ್ರೆ ಸಮಾಧಾನ ಆಗಲ್ಲ. ನಾಲ್ಕು ಗಂಟೆ ಅದು ಆಗ್ಯದ ಊಟ ಮಾಡಿನಂದ್ರೂ ತಲೆ ನೋಸೋದಲ್ಲಿ ಕಡಿಮೆ ಆಗಲಾಗೈತಿ. ಮತ್ತೇನು ಮಾಡೋದು, ನಮ್ಮ ಕೆಲಸನ ಹಿಂಗೆ ಐತಿ. ಕೆಲವೊಂದು ಸಾರಿ ಆಗ್ತದೆ ಲೇಟ ಊಟ ಉಣ್ಣೋಕೆ. ಮನ್ಯಾಗಿದ್ರೆ ಉಂಡಿರ್ತೀವಿ, ಅಲ್ಲಿ ಇಲ್ಲಿ ಎಲ್ಲರೂ ತಿರ್ಗಾಡ್ದಿತ್ತಂದ್ರೆ ಊಟನೇ ಮಾಡೋದಾಗಂಗಿಲ್ಲ. ಆಮೇಲೆ ಇನ್ನೊಂದು ಆಶಾ ಕಾರ್ಯಕರ್ತನ ತೆಗಿತಾರ ಅಂತೇಳಿ ಏನೋ ಹಿಂಗೆ ಅನ್ನೋ ಹರಕೆ ಸುದ್ದಿಗಳು ಬರಾಕತ್ತಾವ, ಗಾಳಿ ಸುದ್ದಿಗಳು. ಏನು ಇಡ್ತಾರೋ ತೆಗಿತಾರೋ ಗೊತ್ತಿಲ್ಲ. ಹಣೆ ಬರ್ದಾಗ ಇತ್ತಂದ್ರೆ ಇದ್ದಿರ್ತೀವಿ, ಇಲ್ದಿದ್ರೆ ಇಲ್ಲ. ಇದು ಹೋಯ್ತಂದ್ರೆ ಮತ್ತೊಂದು ಕೆಲಸ ಮತ್ತೆ ಮಾಡ್ಬೇಕು ಅಷ್ಟೇ. ಯಾಕಂದ್ರೆ ಜೀವನಕ್ಕೆ ಇದು ಒಂದೇ ಕೆಲಸ ಅಲ್ಲ. ಹೊಲ್ದಾಗ ಕೆಲಸ ಮಾಡ್ಬೋದು, ಅಥವಾ ಮತ್ತು ಇನ್ನೇನಾರು ಹೋಟೆಲ, ಚಹಾದ ಅಂಗಡಿ, ಇಲ್ಲ ಕಿರಾಣಿ ಅಂಗಡಿ, ಅರ್ಬಿ ಹೊಲಿಯೋದು, ನೂರೆಂಟು ಕೆಲಸ ಅದಾವೆ ಮಾಡ್ಕೊಂಡು ತಿನ್ನೋರಿಗೆ. ಇದು ಒಂದೇ ಅಂತಿಲ್ಲ. ಆದರೂ ಯಾಕೆ ತೆಗಿಲಿಕ್ಕೆ ಇಷ್ಟು ಇದು ಮಾಡಕತ್ತಾರೋ ಗೊತ್ತಿಲ್ಲ. ಆದರೂ ಯಾಕಿರಲಿ, ಇರಲಿ ಅವ್ರು ಎಷ್ಟು ಯಾವಾಗಾದರೂ ತೆಗಿಲಕ್ಕ, ಯಾವಾಗಾದ್ರು ಇಡಲಕ್ಕ. ಈ ಕ್ಷಣದವರೆಗೂ ತೆಗಿತಾರಂದ್ರೆ ಈ ಕ್ಷಣದವರೆಗೂ ನಮ್ಮ ಕೆಲಸ ಏನದ ಅದನ್ನು ನಾವು ಮಾಡೇಬೇಕಾಗ್ತೈತಿ. ಇನ್ನೂ ನಂದು ಬರೆಯೋದೈತಿ, ಯಾವಾಗಾರ ತೆಗಿಲಕ್ಕ ಯಾವಾಗಾರ ಇಡಲಕ್ಕ, ಎಷ್ಟು ಬರೋದದ ನಮ್ಮ ಕೆಲಸ ನಾವು ಮಾಡೋದ್ರಾಯ್ತು. ತೆಗಿಯೋ ಹೊತ್ತಿತ್ತಂದ್ರೆ ತೆಗಿತಾರ, ನಮ್ಮ ಹಣೆ ಬರ್ದಾಗ ಉಳಿಯೋದಿತ್ತಂದ್ರೆ ಉಳಿತೀವಿ. ಇಷ್ಟೆಲ್ಲ ಬರೆಯೋದಿನ ಇಟ್ಕೊಂಡು ಕೂತೀನಿ ನಾನು. ಹೋಗಿ ವಾಪಸ್ ಬಂದಮೇಲೆ ಇನ್ನೊಂದು ಚೂರು ಬರೆಯೋದೈತಿ. ಈಸಿ ಕಪಲ ಇನ್ನೊಂದು ಚೂರು ಚೆಂದಾಗಿ ಬರಿ ಅಂತ ಹೇಳಿದ್ರು. ನಾನು ಹೊಳ್ಳಿ ಬರಿಬೇಕು ಅದನ್ನು. ಒಂದು ಏನು ಹೇಳೋಣ ಅಂದರೆ, ಈಗಾಗಲೇ ಹದಿನೇಳು ವರ್ಷ ತನಕ ಎಲ್ಲ ಸರ್ವಿಸ್ ಮಾಡಿದವ್ರು ಅದಾರ, ಆಶಾ ಕೆಲಸ ಮಾಡಿದವರು ಅವರೆಲ್ಲ ಮೊದಲಿಂದ ಮಾಡ್ಕೊತ ಬಂದಾರಲ್ಲ. ಈಗ ಸಡನ್ನಾಗಿ ಒಮ್ಮೆ ತೆಗಿತೇನೆ ಅಂದ್ಕಡೆ ಹಳೆ ಅನಿಸ್ಬಿಡ್ತೈತಿ. ನಾವೇನೋ ನಿನ್ನೆ ಮೊನ್ನೆ ಒಂದು ಆರು ಏಳು ವರ್ಷದಿಂದ ಮಾಡಾಕತ್ತೀವಿ. ಪಾಪ ಅವ್ರ ಪೇಮೆಂಟ ಇನ್ನೂ ಫಿಕ್ಸ್ನು ಇದ್ದಿದ್ದಿಲ್ಲ, ಆವಾಗಿಂದನೇ ಮಾಡ್ಕೊತ ಬಂದಾರ. ಹಳೆ ಅನಿಸ್ತೈತಿ, ಎಷ್ಟೋ ವರ್ಷದಿಂದ ಮಾಡಿದವರು ಒಮ್ಮೆ ಸಡನ್ನಾಗಿ ತೆಗಿತಾರೆ ಅಂದ್ಗಳೆ ಯಾಕೆ ತೆಗಿತಾರೆ ಅಂತೇಳಿಕೆ ನಾನು ಅದನ್ನು ಗೊತ್ತಾಗಿಲ್ಲ. ಆದರೂ ಎಲ್ಲ ಏನಂತಾರೆ ಆನ್ಲೈನ್ ಎಂಟ್ರಿ ಮತ್ತು ಇದು ಎಲ್ಲ ನೋಡ್ಲಿಕತ್ತಾರ. ಈಗ ರಿಜಿಸ್ಟ್ರ್ಗಳದೆಲ್ಲ ಸರಿಯಾಗಿ ಮೇಂಟೈನ್ ಮಾಡ್ತಾರೋ ಇಲ್ಲ ಅಂತೇಳಿ ಈಗ ಒಂದು ಸ್ವಲ್ಪ ಜಾಸ್ತಿನೇ ವರ್ಕ್ ಬಗ್ಗೆ ಇದು ಮಾಡ್ಲಿಕತ್ತಾರ. ಯಾರು ಕೆಲಸ ಹೆಂಗೆ ಮಾಡ್ತಾರೆ ಅನ್ನೋದು ಮೊದ್ಲಿನ ಥರ ಇಲ್ಲ, ಮೊದಲು ಸ್ವಲ್ಪ ಕಡಿಮೆ ಇತ್ತು.
ಏನೇನು ಕಾರಣ ಹುಡ್ಕಾಡ್ತಾರೋ ಗೊತ್ತಿಲ್ಲ. ನನಗನ್ಸೋ ಮಟ್ಟಿಗೆ ಭಾಳ ಸಾಲಿ ಮುಗಿಲಾರ್ದವ್ರು, ಅಂದ್ರೆ ಅಷ್ಟೇ ಸ್ವಲ್ಪ ಮುಗ್ದವರು ಅವ್ರಿಗೆ ತೆಗಿತಾರ ಅಂತಾರೆ. ಇನ್ನು ಅರವತ್ತು ವರ್ಷ ಆದವ್ರಿಗೆ ತೆಗಿತಾರೆ ಅಂತ ಹೇಳ್ತಾರೆ. ಇನ್ನು ಕೆಲವೊಬ್ರು ಇದ್ರೆ ಆನ್ಲೈನ್ ಎಂಟ್ರಿ ಮಾಡೋಕೆ ಬರದೇ ಇದ್ದವರಿಗೆಲ್ಲ ಕೆಲಸದಿಂದ ತೆಗಿತಾರೆ ಅಂತ ಹೇಳ್ತಾರೆ. ಇನ್ನು ಕೆಲವೊಬ್ರು ಏನು ಹೇಳ್ತಾರೆ, ಇಲ್ಲ ಎಲ್ಲ ಆಶಾ ಕಾರ್ಯಕರ್ತರನ್ನೇ ಕೆಲಸದಿಂದ ತೆಗೆದು ಬಿಡ್ತಾರೆ ಅಂತ ಹೇಳ್ತಾ ಹೇಳಕತ್ತಾರ. ಏನಾಗ್ತದೋ ಗೊತ್ತಿಲ್ಲ ಒಟ್ಟಿನಲ್ಲಿ. ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ರೀ. ನಾನು ನನ್ನ ಕೆಲಸದಾಗ ಒಂದು ಸ್ವಲ್ಪ ಭಾಳ ಬಿಜಿಯಾಗಿನಿ, ಹಾಗಾಗಿ ಕೆಲವೊಂದು ಸಾರಿ ಲೈವ್ ವಿಡಿಯೋನು ಮಾಡೋಕ್ಕಾಗ್ತಾ ಇಲ್ಲ. ಸಾರಿ ಎಲ್ರಿಗೂ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಮತ್ತು ಮುಂದಿನ ಬ್ಲಾಗ್ನಲ್ಲಿ ಸಿಗ್ತೀನಿ.